Hi guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ಇವತ್ತು ಗುರುವಾರ ಆದ ಕಾರಣ ನಾನು ಹೊಸ್ಲೆಲ್ಲ ತೊಳೆದು ನೀಟಾಗಿ ರಂಗೋಲಿ ಹಾಕಿ ಹಾಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಗೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಗುರುವಾರದ ಬ್ಲಾಗ್ ಇದು. ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿ ಸಾರಿಸಿ ಪೂಜೆಗೆಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ರಾಯರ ಫೋಟೋಗೆ ಹೂವು ಎಲ್ಲ ಅಲಂಕಾರ ಮಾಡಿ ಮನೆ ಮುಂದೆನೇ ಬಿಟ್ಟಿರೋ ಹೂವನ್ನೇ ಕಟ್ಟಿ ಸಿಂಪಲ್ಲಾಗಿ ಪೂಜೆ ಮಾಡ್ತಾ ಇದ್ದೀನಿ. ರಾಯರ ವಾರ ಇವತ್ತು ಗುರುವಾರ. ರಾಯರಿಗೆ ಎಲ್ಲ ಅಲಂಕಾರ ಮಾಡಿದ್ದೀನಿ ಸ್ನೇಹಿತರೆ. ಪೂಜೆಗೆಲ್ಲ ನಾನು ಸಿಂಪಲ್ಲಾಗಿ ಪೂಜೆ ಮಾಡೋಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಗುರುವಾರ ಆದ ಕಾರಣ ಮನೆಯಲ್ಲಿ ಫಸ್ಟಿಗೆ ಗುರುವಾರ ಬಂತು ಅಂದರೆ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರೇ ಸಮಾಧಾನ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರೇ ಎಲ್ರಿಗೂ ಒಳ್ಳೇದು ಮಾಡಲಿ, ಹಾಗೆ ರಾಯರ ಭಕ್ತಾದಿಗಳಿಗೆ ರಾಯರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಎಲ್ಲರೂ ರಾಯರಿಗೆ ಪೂಜೆ ಸೇವೆನ ಸಲ್ಲಿಸಿ ತುಂಬ ಚೆನ್ನಾಗಿ ಒಳ್ಳೇದು ಮಾಡ್ತಾರೆ ರಾಯರು. ರಾಯರಿಗೆ ನಂಬಿಕೆ ಇರಬೇಕು ಮೊದಲು.
ಎಲ್ಲ ಕಡೆ ಹೋಗುತ್ತೆ ಅನ್ನೋಂಗಿದ್ರೆ ಯಾವ ಮೂಲೆಯಲ್ಲಿ ಮನೆ ಹತ್ರ ಹೋಗುತ್ತೆ ಆಗಲಿ, ತುಳಸಿ ಆಗಲಿ, ಕೊಡಪ್ಪ ತಂದೆ, ನೀನು ದಾರಿ ತೋರಿಸ್ಬಿಟ್ಟು ಸ್ವಾಮಿ.
ನಾನು ರಾಯರಿಗೆ ವಿಶೇಷವಾಗಿ 2 ಮಣ್ಣಿನ ದೀಪನ ಬೆಳಗ್ತಾ ಇದ್ದೀನಿ ಸ್ನೇಹಿತರೆ. ನಾನು ಪ್ರತಿ ಗುರುವಾರ ನಾನು ಮಣ್ಣಿನ ದೀಪನ ಬೆಳಗ್ತೀನಿ. ಸಿಂಪಲಾಗಿ ಪೂಜೆ ಎಲ್ಲ ಮುಗೀತು. ಹಾಗೆ ನಾನು ಇವತ್ತು ಪೂಜೆ ಎಲ್ಲ ಮುಗಿಸ್ಬಿಟ್ಟು ರಾಯರ ಮಠಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಚಳ್ಳಕೆರೆಯಲ್ಲಿರೋದು, ನಮ್ಮೂರಿಂದ 20 ಕಿಲೋಮೀಟ್ರು ಚಳ್ಳಕೆರೆಗೆ ಹೋಗ್ತಾ ಇದ್ದೀನಿ ಇವತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಮಠಕ್ಕೆ. ಮತ್ತು ಸ್ವಲ್ಪ ದಾಸವಾಳ ಹೂವು ಎಕ್ಸ್ಟ್ರಾ ತಂದಿದ್ಲು ನನ್ನ ಮಗಳು. ಪೂಜೆ ಮುಗಿದ ತಕ್ಷಣ ಇಲ್ಲೇ ದಾಸವಾಳ ಹೂವು ತಂದ್ಲು. ಮತ್ತು ಚೆನ್ನಾಗಿ ಅಲಂಕಾರ ಮಾಡಿ ಮನೇಲೆಲ್ಲ ಕೆಲಸ ಮುಗಿಸ್ಬಿಟ್ಟು ರಾಯರ ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ಮಠಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ ಸ್ನೇಹಿತರೆ. ನಾನು ಮಠಕ್ಕೆ ಹೋಗಿ ಎಲ್ರಿಗೂ ರಾಯರ ದರ್ಶನನ ಮಾಡಿಸ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾರೆಲ್ಲ ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ರಾಯರು ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಇವತ್ತು ರಾಯರ ಮಠಕ್ಕೆ ಹೋಗಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಬರ್ತೀನಿ. ರಾಯರು ಯಾವುದೇ ರೂಪದಲ್ಲಾದರೂ ನಾವು ಯಾರಿಗಾದರೂ ಒಳ್ಳೇದು ಮಾಡಿದರೆ ಯಾವುದೇ ರೂಪದಲ್ಲಾದರೂ ನಮಗೆ ಏನಾದರೂ ಒಳ್ಳೇದಾಗೇ ಆಗುತ್ತೆ, ಏನಾದರೂ ಒಳ್ಳೇದು ಮಾಡೇ ಮಾಡುತ್ತೆ ರಾಯರು. ಮೊದಲು ನಂಬಿಕೆ ಇಟ್ಟು ನಾವು ರಾಯರನ್ನ ಪೂಜೆ ಸೇವೆ ಮಾಡಬೇಕು. ನಾವಿವಾಗ ರಾಯರ ಮಠಕ್ಕೆ ಹೋಗ್ತಾ ಇದ್ದೀವಿ.
ಎಲ್ಲ ಮುಗೀತು, ಇನ್ನೇನು ರಾಯರ ಮಠಕ್ಕೆ ಹೋಗೋಣ ಅಂತ ಎಲ್ಲರೂ ರೆಡಿ ಆಗಿದ್ದೀವಿ ಸ್ನೇಹಿತರೆ. ನಾನು, ನನ್ನ ಮಗಳು ಹಾಗೆ ನನ್ನ ಮಗ ಎಲ್ಲರೂ ಹೋಗೋಣ ಅಂತ ಇದ್ದೀವಿ. ತುಂಬ ಮನ್ಸು ಯಾಕೋ ತುಂಬ ಸರಿ ಇಲ್ಲ, ಬೇಜಾರಾಗ್ತಿದೆ. ಅದಕ್ಕೆ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ರೆಡಿ ಆಗಿದ್ದೀವಿ, ನಾನು, ನನ್ನ ಮಗ ಹಾಗೆ ನನ್ನ ಮಗಳು ಎಲ್ಲರೂ ಹೋಗ್ತಾ ಇದ್ದೀವಿ ಮಠಕ್ಕೆ. ಇವತ್ತು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಮಠಕ್ಕೆ ಹೋಗೋಣ ರಾಯರ ಮಠಕ್ಕೆ ಅಂತ, ಆದರೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಯಾಕೋ ಗೊತ್ತಿಲ್ಲ. ಇವತ್ತು ಟೈಮ್ ಬಂದಿದೆ, ರಾಯರು ಕರ್ಸ್ಕೊತಿದ್ದಾರೆ ಮಠಕ್ಕೆ. ಮಂತ್ರಾಲಯಕ್ಕೂ ಹೋಗಿಲ್ಲ, ಯಾವಾಗ ರಾಯರು ನಮ್ಮನ್ನು ಕರ್ಸ್ಕೊತಾರೋ ಗೊತ್ತಿಲ್ಲ. ಇಷ್ಟರಲ್ಲೇ ಹೋಗಬೇಕು ಅಂತ ಮಾಡಿದ್ದೀವಿ ರಜದಲ್ಲಿ, ಮಕ್ಕಳಿಗೆಲ್ಲ ರಜಾ ಇದೆಯಲ್ಲ ಆವಾಗ. ಇವಾಗ ಸ್ನೇಹಿತರೆ ಮಠಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ಸಿಗೋಣ. ನಿಮಗೂ ರಾಯರ ದರ್ಶನ ಮಾಡಿಸ್ತೀನಿ.
ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನನ್ನ ಮಗಳು ಸೀಟ್ ಇಲ್ಲ ಅಂತ ಹಿಂದೆ ಕೂತಿದ್ದಾಳೆ, ನಾನು ನನ್ನ ಮಗ ಕೂತಿದ್ದೀವಿ. ಹಾಗೆ ಇಳ್ಬಿಟ್ಟು ಹೂವು ತಗೊಳ್ಳೋಣ ಅಂತ ಹೋದ್ವಿ. ಹೂವು ತಗೊಂಡ್ವಿ, 100 ರೂಪಾಯಿ ಮಾರಂತೆ ಇದು ಸೇವಂತಿಗೆ ಹೂವು. ಹಾಗೆ ಮಲ್ಲೆ ಹೂವನು 100 ರೂಪಾಯಿ ಅಂದರು. ನಾವು ಒಂದು ಮಾರು ತಗೊಂಡ್ವಿ, ಇದು ಅರ್ಧ ಮಾರು ತಗೊಂಡ್ವಿ. ಆಟೋದಲ್ಲಿ ಹೋಗ್ತಾ ಇದ್ದೀವಿ ರಾಯರ ಮಠಕ್ಕೆ. ಇಲ್ಲಿಂದ 1.5 2 ಕಿಲೋಮೀಟ್ರ್ ಆಗುತ್ತೆ ಚಳ್ಳಕೆರೆ ಸಿಟಿ ಬಿಟ್ಟು. ಬನ್ನಿ, ರಾಯರ ದರ್ಶನ ನಿಮಗೂ ಮಾಡಿಸ್ತೀನಿ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ.
ಕಾಣ್ತಿದೆಯಲ್ಲ, ರಾಯರ ಮಠ ಬಂತು. ಇದೇ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಮಠ, ಚಳ್ಳಕೆರೆಯಲ್ಲಿರೋದು, ವಾಲ್ಮೀಕಿ ನಗರದಲ್ಲಿ. ಇವಾಗ ರಾಯರ ಮಠದ ಒಳಗಡೆ ಹೋಗ್ತಾ ಇದೀವಿ ಸ್ನೇಹಿತರೆ. ರಾಯರ ದರ್ಶನ ಮಾಡ್ಕೊಳ್ರಿ ಎಲ್ಲರೂ. ರಾಯರು ಎಲ್ರಿಗೂ ಒಳ್ಳೇದ ಮಾಡಲಿ, ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ ರಾಯರೇ, ಕಾಪಾಡಲಿ ರಾಯರು. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊತೀನಿ. ಎಲ್ಲರೂ ರಾಯರ ದರ್ಶನವನ್ನು ಮಾಡ್ಕೊಳ್ಳಿ. ನಾನು ಮಂತ್ರಾಲಯಕ್ಕೆ ಹೋಗಬೇಕು ಸ್ನೇಹಿತರೆ, ಇಷ್ಟರಲ್ಲೇ ನಾಳೆ ನಾಡಿದ್ದು ಎಲ್ರಿಗೂ ನಾನು ಅಲ್ಲಿ ಹೋಗಿ ರಾಯರ ದರ್ಶನನ ಮಾಡಿಸ್ತೀನಿ. ಎಲ್ಲರೂ ನನ್ನ ವಿಡಿಯೋ ತಪ್ಪದೇ ನೋಡಿ. ರಾಯರ ಮಠಕ್ಕೆ ಬಂದರೆ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಖುಷಿ, ಮನಸ್ಸೆಲ್ಲ ಹಾಳಾಗಿದ್ದು ಮನಸ್ಸು ತುಂಬ ಫ್ರೀ ಆಗುತ್ತೆ, ತುಂಬ ಖುಷಿ ಆಗುತ್ತೆ, ಏನೋ ಒಂಥರ ಸಮಾಧಾನ ಆಗುತ್ತೆ ಸ್ನೇಹಿತರೆ. ನನಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು ಇವತ್ತು. ಅದಕ್ಕೆ ನಾನು, ನನ್ನ ಮಗಳು, ನನ್ನ ಮಗ ಹಾಗೆ ನಮ್ಮ ಮನೆ ಪಕ್ಕದವರು ಚಿಕ್ಕಮ್ಮ ಅವರು ಬಂದಿದ್ದಾರೆ. ನಾವು 3-4 ಜನನು ಬಂದಿದ್ದೀವಿ ರಾಯರ ಮಠಕ್ಕೆ. ಎಷ್ಟೇ ಕಷ್ಟ ಇರಲಿ, ಏನೇ ಇರಲಿ, ರಾಯರು ಯಾವುದಾದ್ರೂ ಒಂದು ರೂಪದಲ್ಲಾದರೂ ನಮ್ಮನ್ನು ಕಾಪಾಡ್ತಾರೆ ಅಂತ ನಾನು ನನ್ನ ಅನುಭವದ ಮಾತನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನನಗಂದರೆ ತುಂಬ ಒಳ್ಳೆಯದಾಗಿದೆ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊತೀನಿ. ಇವಾಗ ರಾಯರ ದರ್ಶನನ ಎಲ್ಲರೂ ಮಾಡ್ಕೊಳ್ಳಿ.
ಸ್ಟೀಲ್ ಡಬ್ಬ ಎಷ್ಟೈತೆ? ಸ್ಟೀಲ್ ಡಬ್ಬ.
ನಾನು ರಾಯರ ಮಠದಲ್ಲಿ ಎರಡು ದೀಪನ ಬೆಳಗೋಣ ಅಂತ ತುಪ್ಪದ ದೀಪನ ಬೆಳಗ್ತಾ ಇದ್ದೀನಿ ರಾಯರಿಗೆ. 3 ಅಥವಾ 5 ಪ್ರದಕ್ಷಿಣೆನ ಹಾಕ್ಬೋದು, ಇಲ್ಲ 9 ಆದರೂ ಹಾಕ್ಬೋದು. ನಾನು ರಾಯರಿಗೆ ತುಪ್ಪದ ದೀಪನ ಹಚ್ಚಿ ಪ್ರದಕ್ಷಿಣೆನ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ಹಾಗೆ ನನ್ನ ಮನಸ್ಸು ಯಾಕೋ ಸರಿ ಇಲ್ಲ ರಾಯರೇ, ನೀವೇ ಉತ್ತರ ಕೊಡಬೇಕು. ನಾನು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀನೋ ಅದಕ್ಕೆ ಉತ್ತರ ಕೊಟ್ಟು ನನಗೆ ಕಾಪಾಡ್ತೀಯ ಅನ್ನೋ ನಂಬಿಕೆ ಮೇಲೆ ನಾನಿದ್ದೀನಿ. ಕಾಪಾಡೇ ಕಾಪಾಡ್ತೀಯ, ನಾನು ತುಂಬ ನಂಬಿದ್ದೀನಿ ರಾಯರೇ ನಿಮಗೆ. ಮತ್ತು ನಿಮ್ಮ ಪಾದ ಬಿಟ್ಟರೆ ನಮಗೆ ಬೇರೆ ಆಪ್ಷನ್ನೇ ಇಲ್ಲ. ನೀನು ಕಾಪಾಡ್ತೀಯ ಅನ್ನೋ ಭರವಸೆ ನನಗಿದೆ ರಾಯರೇ. ದಸರಾ ರಜದಲ್ಲಿ ಒಂದು 2-3 ತಿಂಗಳ ಹಿಂದೆ ನನಗೆ ತುಂಬ ಹುಷಾರಿಲ್ದಂಗೆ ಆಗಿತ್ತು. ಅವತ್ತಿಂದ ನಾನು ರಾಯರನ್ನ ನಂಬ್ತಾ ಇದ್ದೀನಿ, ರಾಯರನ್ನ ಪೂಜೆ ಸೇವೆ ಮಾಡ್ತಾ ಇದ್ದೀನಿ. ಅವತ್ತಿಂದ ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ. ಹಾಗೆ ನನಗೆ ಭಯನೇ ಇಲ್ಲ. ತುಂಬ ಭಯ ಪಡ್ತಿದ್ದೆ ನಾನು, ತುಂಬ ಅಂದರೆ ತುಂಬ ಗಾಬರಿ ಆಗ್ತಿತ್ತು, ಯಾಕೋ ಗೊತ್ತಿಲ್ಲ. ಅದಕ್ಕೆ ನಾನು ಹಾಗೆ ಎಲ್ಲರೂ ಹೇಳ್ತಿದ್ರು ರಾಯರನ್ನ ನಂಬಿದರೆ ತುಂಬ ಒಳ್ಳೆಯದಾಗುತ್ತಂತ. ಅದು ಹೆಂಗೆ ಬಂತೋ ಗೊತ್ತಿಲ್ಲ ನನ್ನ ಮನಸ್ಸಲ್ಲಿ ರಾಯರು. ಅವತ್ತಿಂದ ಇದುವರೆಗೂ ನನಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ನನ್ನ ಆರೋಗ್ಯನೂ ಚೆನ್ನಾಗಿದೆ. ರಾಯರನ್ನ ನಂಬಿ ತುಂಬ ಒಳ್ಳೆಯದಾಗುತ್ತೆ, ಎಲ್ಲರೂ ನಂಬಿ. ನನಗಂತೂ ತುಂಬ ಒಳ್ಳೆಯದಾಗಿದೆ. ಯಾವುದೇ ರೂಪದಲ್ಲಾದರೂ ಎಷ್ಟೇ ಕಷ್ಟ ಇದ್ರೂ ಹಾಗೆ ರಾಯರು ಕೈ ಹಿಡಿತಿದ್ದಾರೆ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ಹಾಗೆ ರಾಯರ ಭಕ್ತಾದಿಗಳಿಗೆ, ರಾಯರ ಕುಟುಂಬಗಳಿಗೆ ಎಲ್ರಿಗೂ ಒಳ್ಳೆಯದಾಗಲಿ. ರಾಯರಿದ್ದಾರೆ, ಎಲ್ಲರೂ ನಂಬಿಕೆನ ಕಳ್ಕೊಬೇಡಿ, ಎಲ್ಲರೂ ರಾಯರನ್ನ ನಂಬಿ. ಪೂಜೆ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಕೂತ್ಕೊಂಡ್ವಿ. ಸ್ವಲ್ಪ ಹೊತ್ತು ರಾಯರ ಹತ್ರ ಬೇಡ್ಕೊಂಡ್ವಿ. ರಾಯರು ಯಾವತ್ತು ನಮ್ಮ ಮಂತ್ರಾಲಯಕ್ಕೆ ಕರೆಸ್ಕೊತಾರೋ ಯಾವತ್ತು ಅಂತ ಅಂದ್ಕೊತಿದ್ವಿ. ಹಾಗೆ ಎಲ್ಲ ವೀಡಿಯೋಸ್ನ ಮಾಡಿ ಮುಗಿಸಿದ ಮೇಲೆ ಮನೆಗೆ ಹೋಗಿ ರಾಯರ ಹತ್ರ ಕೇಳ್ಕೊತೀನಿ, ಮಂತ್ರಾಲಯಕ್ಕೆ ಕರೆಸ್ತೀವಿ ರಾಯರೇ ಅಂತ. ನೋಡೋಣ, ಈ ವಾರದಲ್ಲೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ರಾಯರು ಬೇಗ ನಮಗೆ ಅನುಗ್ರಹ ಮಾಡಿದ್ದಾರೆ, ಹೋಗಬೇಕು ಅಂತ. ಎಲ್ರಿಗೂ ನಾನು ಮಂತ್ರಾಲಯಕ್ಕೆ ಹೋದರೆ ಎಲ್ರಿಗೂ ಕೇಳ್ಕೊಂಬರ್ತೀನಿ, ರಾಯರು ದರ್ಶನ ಮಾಡಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ ಸ್ನೇಹಿತರೆ. ಪ್ಲೀಸ್ ಈ ವಿಡಿಯೋ ಎಲ್ಲರೂ ಸ್ಕಿಪ್ ಮಾಡದೆ ಮತ್ತು ಎಲ್ಲ ವೀಡಿಯೋಸ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ರಾಯರ ಒಂದು ರಥ.
ರಾಯರ ಫೋಟೋ ಇಕ್ಕಿದ್ದಾರೆ ಒಂದು. ಮತ್ತು ಇಲ್ಲಿ ರಾಯರ ಸವಾರಿಗೆ ಮೆರವಣಿಗೆ ಮಾಡ್ತಾರಲ್ಲ, ರಾಯರನ್ನ ಒಳಗಡೆ ಕುಂದರ್ಸಿ ಆನೆ, ರಾಯರ ಸವಾರಿಗೆ ಆನೆನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಚಳ್ಳಕೆರೆಯಲ್ಲಿರೋದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಮಠ. ನಾನು ಇದೇ ಮೊದಲನೇ ಬಾರಿಗೆ ಹೋಗಿರೋದು, ನನಗೂ ಗೊತ್ತಿರಲಿಲ್ಲ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಹೋಗಿದ್ದೀನಿ ಸ್ನೇಹಿತರೆ. ನಮಗೆ ಹತ್ತಿರದಲ್ಲಿ ಯಾವುದೇ ಮಠ ಇಲ್ಲ, ಅದಕ್ಕೆ ನಾನು ನೋಡಿ ಎಲ್ಲ ವಿಚಾರಿಸ್ಬಿಟ್ಟು ರಾಯರ ಮಠಕ್ಕೆ ಹೋಗಿ ದರ್ಶನನ ಮಾಡಿದ್ದೀನಿ. ಇದು ಎರಡನೇ ಬಾರಿ ನಾನು ರಾಯರ ಮಠಕ್ಕೆ ಹೋಗಿರೋದು. ಇದು ಚಿತ್ರದುರ್ಗದಲ್ಲಿ ಒಂದು ಸಲ ಹೋಗಿದ್ದೆ, ಆನೆ ಬಾಗಿಲು ಹತ್ತಿರ ಇರುವ ರಾಯರ ಮಠಕ್ಕೆ. ಇಲ್ಲಿ ಚಳ್ಳಕೆರೆಯಲ್ಲಿ ಒಂದು ಸಲ ಬಂದಿದ್ದೀನಿ. ದರ್ಶನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ಇನ್ನೇನು ಹೊರಡ್ತಾ ಇದ್ದೀವಿ ಸ್ನೇಹಿತರೆ ಮನೆಗೆ. ರಾಯರ ಮಠದಿಂದ ಮನೆಗೆ ಹೋಗ್ತಾ ಇದ್ದೀವಿ. ಆಟೋ ಬರುತ್ತೆ ಇಲ್ಲಿ, ಅಂದರೆ ಕಾಯಬೇಕು ಸ್ವಲ್ಪ ಹೊತ್ತು. ತುಂಬ ಚೆನ್ನಾಗಿ ದರ್ಶನ ಆಯಿತು ರಾಯರದು. ಮನೆಗೆ ಇನ್ನೇನು ಮನೆಗೆ ಹೋಗಿ ಮನೆಗೆ ಬಂದ್ವಿ.
ಪೂಜೆ ಮಾಡಿಬಿಟ್ಟು ಹೋಗಿದ್ವಿ.
ಅಲ್ಲೆಲ್ಲ ಸಾಮಾನೆಲ್ಲ ತಗೋಬೇಕಾಗಿತ್ತು.
ಮನೆಗೆ ಬಂದ್ವಿ, ನೋಡಿದ್ವಿ ರಾಯರು ಹೂವಿನ ಪ್ರಸಾದ ಕೊಟ್ಟಿದ್ದಾರೆ ನೋಡಿ. ಫುಲ್ ಜಗ್ಗಿದೆ, ತುಳಸಿನೂ ದಾಸವಾಳ ಹೂವಿನ ಮೇಲಿದೆ. ತುಂಬ ಅಂದರೆ ತುಂಬ thanks ರಾಯರೇ. ತುಂಬ ಚೆನ್ನಾಗಿ ನಮ್ಮನ್ನು ಎಲ್ಲೇ ಹೋದ್ರೂ ಕಾಪಾಡ್ತಿದ್ದೀರಾ, ನೀವೇ ನಮಗೆ ದಾರಿದೀಪವಾಗಿದ್ದೀರಾ. ಇದೇ ಥರ ನಮಗೆ ಕಾಪಾಡಿ ಅಂತ ನಾನು ರಾಯರ ಹತ್ರ ಯಾವಾಗಲೂ ಬೇಡ್ಕೊತೀನಿ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ಮತ್ತು ರಾಯರ ದರ್ಶನ ಮಾಡ್ಕೊಂಬಂದ್ವಿ, ತುಂಬ ಖುಷಿ ಆಯಿತು. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಆಯಿತು ಹೋಗಿ ಬಂದಿದ್ದಕ್ಕೆ ರಾಯರ ಮಠಕ್ಕೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗಿನ ಮನೆಗೆ ಬಂದ್ವಿ ಸ್ನೇಹಿತರೆ. ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡ್ಕೊಂಬಿಟ್ಟು ಮನೆಗೆ ಬಂದ್ವಿ. ಇವಾಗಿನ ಒಂದು ಇನ್ನೇನು ತುಂಬ ಸುಸ್ತಾಯಿತು, ಬಿಸಿಲು ಬೇರೆ ಅಲ್ವಾ, ತುಂಬ ಅಂದರೆ ತುಂಬ ಬಿಸಿಲು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡಿ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ರಾಯರ ಕುಟುಂಬಕ್ಕೆ, ರಾಯರ ಭಕ್ತಾದಿಗಳಿಗೆ ಎಲ್ರಿಗೂ ಒಳ್ಳೆಯದಾಗಲಿ.